ಅದು ಬೇರೆ ಬೇರೆ ಆಗೋದು ಭಾಳ ಕಡಿಮೆ ಆಗುತ್ತೆ. ಇವತ್ತಿನ ಒಂದನೇ ನಮ್ಮ ಅಧ್ಯಕ್ಷ ಹೇಳಿದಾಗ ಒಂದನೇ ಸ್ಥಾನದೊಳಗಿದ್ದೀವಿ, ಅದೇ ಸ್ಥಾನ ಮುಂದುವರೇನ. ದಯವಿಟ್ಟು ನೀವು ಅಷ್ಟು ಪತ್ರಿಕೆ ಅಷ್ಟು ನಾವು ಪತ್ರಿಕಾಗೋಷ್ಠಿಯೊಳಗೆ ಏನು ಮಾತಾಡಿದಂಥ ನಾಲ್ಕಾರು ಜನ ಕೂಡ ಒಕ್ಕಲಿಗ ಅಂತ ಬರ್ಸ್ರಿ ಅಂತಲೇ ಹೇಳಿದ್ದಾರೆ ಹೊರತು ಇನ್ನು ಉಪಜಾತಿ ಯಾವುದು ಬೇರೆ ಯಾವುದು ಹೇಳಲಿಲ್ಲ ಅಂತಕ್ಕಂಥ ಮಾತನ್ನು ತಾವು ಪೇಪ್ರಲ್ಲಿ ಹಾಕ್ಬೇಕಾಗತ್ತೆ. ಸೋಮವಾರ ತುಂಬ ಒಂದು ಚ ಸಭೆ ಆಗಿದೆ, ಅದು ಪ್ರಚಾರ ಆಗಿರ್ತದೆ ಆಗಿರ್ತದೆ. ಇನ್ನೂ ಕೂಡ ನಾವು ಇಪ್ಪತ್ತೆರಡನೇ ತಾರೀಕಿನಿಂದ ಹದಿನೈದು ದಿವಸ ಇದು ನಡೀತಕ್ಕಂಥ ಕಾರ್ಯಕ್ರಮ. ಎಣಿಕೆ ಯಾವ ಪತ್ರ ಗೊತ್ತಿಲ್ಲ ತಿಳ್ಕೊಂಡು ಅವ್ರಿಗೆ ಅವತ್ತಿದ್ದು ನಾವು ಆ ಹೆಂಗಸ್ರ ಹತ್ರ, ಯಾಕಂದರೆ ಗಂಡಸರು ಮನೆಯೊಳಗೆ ಇರೋದು ಭಾಳ ಕಡಿಮೆ. ಆ ಹೆಂಗಸ್ರು ಏನೋ ಇರೋದನ್ನ ಹೇಳ್ಬಿಡ್ತಾರೆ, ಉಳಿದಿದ್ದೆಲ್ಲ ಕಡೆ ಸೈಕಲ್ ಮೋಟ್ರ್ ಕೇಳ್ತಾರೆ, ಕಾರ್ ಇದೆಯಾ ಅಂತ ಕೇಳ್ತಾರೆ, ಜಮೀನು ಅವೆಲ್ಲ ಒಂದು ಒಂದು ಹದಿನಾಲ್ಕು ಹದಿನೈದು ಪ್ರಶ್ನೆಗಳಿದೆ ಅವ್ರ ಹತ್ರ. ಅವು ಏನೆಲ್ಲ ಹಾಂ ಅಲ್ಲ,
ಅರವತ್ತು ಸರ್, ಅರವತ್ನಾಲ್ಕು.
ಅರವತ್ತು.
ಅವಕ್ಕೆಲ್ಲ ಅವೆಲ್ಲ ಹೇಳಕ್ಕೆ ಹೋದ್ರೆ ಇದಾಗ್ತದೆ. ಒಂದು ಮುಖ್ಯವಾಗಿರೋದು ಒಂದು ಹದಿನೈದು ಇದ್ದಾವೆ ಇರಲಿ.
ಆಯ್ತು.
ಅದನ್ನು ಅವೆಲ್ಲ ಏನು ಬೇಕಾದ್ರೂ ಹೇಳ್ಕೊಳ್ಳಿ. ಈ ಜಾತಿ ಅಂತ ಮಾತ್ರ ಬಂದಾಗ ಒಕ್ಕಲಿಗ ಅಂತಲೇ ಬರ್ಸ್ಬೇಕು ಅಂತ ಅವ್ರಿಗೆ ಸ್ವಲ್ಪ ಹೇಳಿ, ಅಮ್ಮ ನಿನ್ಗೆ ಯಾರು ಹೇಳಿರೋ ಗೊತ್ತಿಲ್ಲ, ಪ್ರಯೋಜನ ಏನಿಲ್ಲ, ನಿನ್ಗೆ ಗಂಗಟ್ಗಾರ ಅಂತ ಬರ್ಸಿದ್ರು ಪ್ರಯೋಜನ ಇಲ್ಲ, ಭಾಳ ಕಷ್ಟ ಆಗ್ತದೆ, ಒಕ್ಕಲಿಗ ಅಂತ ಬರ್ಸು ಅಂತ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮುಖಂಡರಲ್ಲಿ ಮನವಿ ಮಾಡ್ಕೊತೀನಿ. ತಾವು ಅಷ್ಟೇ ಅಷ್ಟೇ ಪ್ರಚಾರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೆ. ಧನ್ಯವಾದ.
ಇನ್ನೊಂದು ನಿಮಗೆ ಚೆನ್ನಾಗಿ ಗೊತ್ತಿರ್ಬೋದು, ಇಡೀ ರಾಜ್ಯ ಸ್ವತಂತ್ರ ಬಂದಾಗಿಂದ ಮೊದಲಿಂದ ಮೊದಲಿಂದ ನಾವು ಲೆಕ್ಕ ಹಾಕೋದಾದರೆ ಒಕ್ಕಲಿಗರಲ್ಲಿ ಮತಾಂತರ ಮಾಡೋಕ್ಕೆ ಯಾವ ಸ್ವಾಮಿಗಳು ನಮ್ಮವ್ರು ಯಾರೂ ಪ್ರಯತ್ನ ಪಡಲಿಲ್ಲ, ಮಾಡಲೂ ಇಲ್ಲ. ಹೌದಾ? ಇದೆಲ್ಲ ನಿಮಗೆ ಗೊತ್ತಿದೆ, ಏನಾದರೂ ಪೇಪರ್ನ ನೋಡಿದ್ದೀರಾ? ಈ ಲಿಂಗಾಯತರಲ್ಲಿ ಈಗ ಬಸವಣ್ಣನವರು ಅನೇಕ ಜಾತಿಗಳಿಗೆ ಲಿಂಗ ಕಟ್ಟಿ ಅವ್ರು ಲಿಂಗಾಯತರು ಅಂತ ಮಾಡಿ ಅವ್ರು ಸೇರಿಸಿದ್ರು ಅಂತ. ಆದರೆ ಈ ಒಕ್ಕಲಿಗ ಜಾತಿಯಲ್ಲಿ ಆ ಥರ ಯಾರೂ ಮಾಡಲಿಲ್ಲ. ಅವತ್ತಿಂದ ಇವತ್ತವರೆಗೂ ಒಂದೇ ಒಕ್ಕಲಿಗ ಅಂತಕ್ಕಂಥದ್ದನ್ನು ಒಂದೇ.
ಒಕ್ಕಲಿಗರೇ.
ಆಮೇಲೆ ಆ ಸ್ವಾಮಿಗಳು ಈ ಸ್ವಾಮಿಗಳು, ಅದರಲ್ಲಿ ನಮ್ಮಲ್ಲಿ ಮೂರ್ನಾಲ್ಕು ಜನ ಸ್ವಾಮಿಗಳು ಮಾಡಿರ್ತಕ್ಕಂಥ ಭಾವನೆ ಏನೂ ಇಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಸ್ವಾಮಿಗಳಿದ್ದಾರೆ?
ನೂರ
ಒಂದು ನೂರು ಜನ, ಒಂದು ಇಪ್ಪತ್ತೈದು
ಇನ್ನು ನೂರು ಮೇಲೆ ಇರ್ಬೇಕು, ಒಂದೈತಲ್ಲ, ಒಂದು ಮೂರು ಸಾವಿರ ಮಠನೇ
ನೂರ.
ಜಾಸ್ತಿ ಅವೆ ಮಠಗಳು.
ಅಲ್ಲ. ಈಗ ನಮ್ಮಲ್ಲಿರೋದು ಆದಿಚುಂಚನಗಿರಿ ಮಠ ಒಂದು, ಈ
ಅವ್ರದ್ದು ಅವ್ರದ್ದು ಸಂಖ್ಯೆ ಬೇಕಾದಷ್ಟಿದೆ, ಆದರೆ ಲಿಂಗಾಯತನೋ ಅದೇನೋ ಒಂದೇ ಅವರು.
ಈ ನಮ್ಮ ಇನ್ನೊಂದು ಪಟ್ನಾಯಕನಹಳ್ಳಿ ಸ್ವಾಮಿಗಳಿರೋದು ಅವರು.
ಪಟ್ನಾಯಕನಹಳ್ಳಿ. ಅವರು
ಇಷ್ಟು ಬಿಟ್ಟರೆ ನಮ್ಮಲ್ಲಿ ಯಾವ ಬಾತಿ ಸ್ವಾಮಿಗಳು ಇಲ್ಲ, ಯಾವ ಜಾತಿ ಬಗ್ಗೆನೂ ಹೇಳೋದಿಲ್ಲ.
ಅವರೇ ಹನುಮಂತ ಸ್ವಾಮಿ ಅವರು.
ಇಷ್ಟೇ ವಿಚಾರ.
ಆಮೇಲೆ ಒಂದರ್ಪಣೆ
ಹೇಳ್ತೀರಾ?
ಏನಾದರೂ ನೀವು ಕೇಳೋ ಕೇಳೋದಿದ್ರೆ ನೀವೇನಾದರೂ ಇದ್ರೆ ಹೇಳಿ.
ಸರ್.
ಹಾಂ.
ಒಂದರ್ಪಣೆ ಮಾಡಿ.